ಮಾತೆರೆಗಳ ಸೊಲ್ಮೆಲು ಮೊದಲೇ ನಮ್ಮ ಕಣ್ಣ ದಿಟ್ಟಿಗೆ ತೋಜು ನೆರೆದು ಎಚ್ಚ ತೋಜಂದಿನ ಸಂಗತಿಲು ಈ ಪ್ರಪಂಚಡು ಉಂಡು ಬಂದು ತಿರಿದಿನೊಕುಲು ಪನ್ಪೇರು. ದೇಪಣ್ಣ ಇನಿ ನಮ್ಮ ವಿಜ್ಞಾನೋಡು ಭಾರಿ ದುಂಪೋತ ಕೈ ತಪುಂಡಿಡೆ ಲೋಕನು ತೂಪಿನಂಚಿತ್ತಿನ ವ್ಯವಸ್ಥೆಡ್ಲ ನಮ್ಮಲ್ಲ ಆಂಡಲ ಇನ್ನಿಕ್ಲ ವಿಜ್ಞಾನದ ಆ ಸೂತ್ರಗು ತಿಕ್ಕಂದಿನಂಚಿತ್ತಿನ ಎಕ್ಕಂದಿನಂಚಿತ್ತಿನ ಒಂಜಾತ ಸಂಗತಿಲುಂಡು. ಐಕ್ ನಮ್ಮ ಪವಾಡ ಇಸ್ಮಯ ಅಂತ ಪನ್ಪ. ದೇಪಣ್ಣ ಇತ್ತ ಉತ್ತರ ನಾಡ್ರೆ ಪೊಂಡ ಆತು ಸುಲಭ ತಿಕ್ಕುಜಿ. ಅಂಚಿತ್ತಿನ ಒಂಜಿ ವಿಶೇಷವಾಯಿನ ಕತೆನೆ ನಮ್ಮ ಇನ್ನಿತ ಎಲ್ಲ. ಈ ಜಾಗ ಬಾರಿ ಒಂಜಿ ವಿಶೇಷವಾಯಿನ ಜಾಗ. ಈ ಜಾಗಗೆ ಏರೇ ಬತ್ತದು ಕಡೆ ಕಣ್ಣುಡು ಕೊಡಿ ದುಃಖ ಬುಡಿಯರುಂದಾಂಡ, ಎತೆದೆತ್ತೆರುಂದಾಂಡ, ಅಖಿಲೇಸು ಬುಡಿಯರುಂದಾಂಡ ಅಕಲ್ನ ಭಕ್ತಿಗೆ ಒಲಿನ ಶಕ್ತಿ ಅಕಲ್ನ ಮಾತ ಸಮಸ್ಯೆಯನ್ನು ದೂರ ಮಲ್ಪೇರು, ಎಡ್ಡೆ ಬದುಕನ್ನು ಒದಗಾದ ಕೊರ್ಪೇರು ಪನ್ನುಚಿತ್ತಿನ ನಂಬಳಿಗೆ ಉಂಡು. ಈ ಜಾಗಡು ಏರೇ ಬತ್ತದ ಎಂಚಿನ ಕೆಂಡೆರಡಲ ಅಕಲ್ನ ಭಕ್ತಿ ಶುದ್ಧ ಉಂಡುಂದಾಂಡ, ಉಡಲು ಶುದ್ಧ ಉಂಡುಂದಾಂಡ ಮುಲ್ಪದ ಶಕ್ತಿ ಒಲಿದು ಬರ್ಪೇರು ಪನ್ಪಿನ ನಂಬಿಕೆ. ಈ ಒಂಜಿ ಜಾಗದ ಬಗ್ಗೆ ತೆರಿಗ ಬಲೆ ಎಲ್ಲ ಕತೆ. ಈ ಸೃಷ್ಟಿಯಾದ ಕೋಟಿ ಕೋಟಿ ವರ್ಷಲು ಕರಿದನು ಅವ್ವೇತೋ ಜೀವರಾಶಿಲು ಈ ಭೂಮಿದ ಮಿತ್ತಿಡುಲ್ಲ. ಐಟ್ ನರಮಾನಿ ಮಾತೆರ್ದಲ ಶ್ರೇಷ್ಠವೈನ ಜೀವಿ ಪಂದು ಪುಗಾರ್ತೆಂದೆ ತೊಂದೆ. ದಯಪಂಡ ನರಮಾನಿ ತನ್ನ ಗೇನದ ಬೊಂಡುಡು ಈ ಸೃಷ್ಟಿದ ಸುಮಾರು ಸಂಗತಿలను ತೆರೆಯೊಂದೆ. ವಿಜ್ಞಾನ ದುಂಬು ದುಂಬು ಪೋಯ್ಲೆಕನೆ ಈ ಸೃಷ್ಟಿದ ಒಂಜೊಂಜೆ ಸೂತ್ರಲೆನು ಸತ್ಯೊಲೆನು ತೆರೆಯೋನೊಂದುಲ್ಲೆ. ವಿಜ್ಞಾನ ಏತೆ ಎತ್ತರಗು ಪೋಂಡಲ ಇನಿಕಲ ಕೆಲವೊಂಜಿ ವಿಚಾರದ ಪಿರಾವ್ದ ಸತ್ಯೊಲು ಗೊತ್ತಾವೊಂದಿಜ್ಜಿ. ಕೆಲವು ಕಡೆಟ್ ನಡಪನ ಪವಾಡ ಇಸ್ಮೈಲೆಗ್ ವಿಜ್ಞಾನಡು ಉತ್ತರನೇ ತಿಕ್ಕುಜಿ. ಅಂಚಿತ್ತಿನ ಒಂಜಿ ಕಥೆನೆ ನಮ್ಮ ಇನಿತ ಯಲಾ ಕಥೆ. ಈ ಜಾಗಡು ಉಪ್ಪುನ ಅಮ್ಮ ಪವಾಡ ವಿಸ್ಮಯಲೇನು ಮಲ್ತೊಂದುಲ್ಲೇರು. ಏತೋ ವರ್ಷೋರ್ದಿಂಚಿ ತನ್ನ ಜೋಕ್ಲೇನು ಕಾತೊಂದು ಬರೊಂದುಲ್ಲೇರು. ವಿಶೇಷವಾದ ಜೋಕ್ಲೆಗ್ ಮದ್ಮೆ ಆವಂದೆ ಎತೆದೆತ್ತೊಂದಿತ್ತಿನಕುಲು ಅತ್ತಂದಾಂಡ ಲಗ್ನಾಮೂರ್ತ ಒದಗಂದೆ ಒರಿದು ಪೋತಿನ ಆಣುಲು ಪೊಣ್ಣುಲು ಈ ಅಪ್ಪನ ಎದುರುಡು ಬತ್ತದು ತನ್ಕುಲ ಕಷ್ಟನ್ ಪಂಡೇರಂದಾಂಡ ಅಕಲೆಗ್ ಕೆಲವೇ ಕೆಲವು ದಿನೊಟ್ಟು ಮರಕೊಂಜಿ ಬಳ್ಳಿ ಬಳ್ಳಿಗೊಂಜಿ ಮರ ಲೆಕ್ಕ ಆಣಗೊಂಜಿ ಪೊಣ್ಣು ಪೊಣ್ಣಗೊಂಜಿ ಆಣು ಒದಗದು ಎಡ್ಡೆ ಲಗ್ನಾಮೂರ್ತೊಡು ಮದಿಮೆ ಆಪುಂಡು. ಅಂಚನೆ ಮದ್ಮೆಯಾದ ಕಾಲ ಸುಮಾರು ಕರಿಂಡಲ ಸಂತಾನ ಭಾಗ್ಯ ಇಜ್ಜಾಂದೆ ಎತೆದೆಪ್ಪುನಕುಲು ಈ ಅಪ್ಪನ ಎದುರು ಬತ್ತದು ತನ್ಕುಲೆ ಬೇನೆನ್ ಪಂಡೊಂಡೆರಡ ಬೇಗೊಡೆ ಅಕಲೆಗ್ ಬಾಲೆ ಪುಟ್ಟುಂಡು.
ನನ ಸೀಕು ಸಂಕಟ ಬತ್ತದು ಸುಮಾರಾವಂದೆ ನೆಗರೊಂದು ಪುನಕುಲು ನರೆಲೊಂದು ಪುನಕುಲು ಸುಮಾರು ಜನನು ಈ ಅಪ್ಪೆ ಸರಿ ಮಲ್ದೇರು. ಓಡೆ ಮುಟ್ಟ ಪಂಡ ಪೋಪಿನ ಜೀವನೆ ಒರ್ತುದು ಕೊಡ್ತಿನ ಕಥೆಲ ಮೂಲುಂಡು. ಅಂಚಾದ್ ಈ ಅಪ್ಪೆನ ಕೈತಲು ಒಲ್ತೊಲ್ತುರುದು ಜನ ಬರ್ಪೇರು. ಅಕಲ ಸಮಸ್ಯೆಲಿನ್ ಪೂರ ಅಪ್ಪೆ ದೂರ ಮಲ್ತೊಂದು.
ಶ್ರೀ ಗುರುಭ್ಯೋ ನಮಃ. ದುರ್ಗಾಂ ಧ್ಯಾಯತು ದುರ್ಗತಿ ಪ್ರಶಮನೀಂ ದೂರ್ವಾದಲಶ್ಯಾಮಲಾಂ ಚಂದ್ರಾರ್ಧೋಜ್ವಲಶೇಖರಾಂ ತ್ರಿನಯನಾಂ ಆಪೀತವಾಸೋಯುತಾಂ ಚಕ್ರಂ ಶಂಖಮಿಷುಂ ಧನುಶ್ಚ ದದತೀಂ ಕೋದಂಡ ಬಾಣಾಂಸಯೋಃ ಮುದ್ರೇವಾ ಭಯಕಾಮತೆ ಸಕಡಿಬಂಧಾಭೀಷ್ಟತಾಂ ವಾನಯೋಃ. ನಮ್ಮ ನಂದಿಕೂರ್ದ 1200 ವರ್ಷ ಇತಿಹಾಸ ಉಪ್ಪಿಂಚಿತ್ತಿ ಒಂಜಿ ದೇವಸ್ಥಾನ ಅಂದ್ ಪಂಡು ನಮ್ಮ ಹಿರಿಯರ್ನ ಕುಳ್ ಪಣಂದು ಬತ್ತೆ. ಇತಿಹಾಸ ತಜ್ಜರ್ನ ಕುಳ್ಳ ನಮ್ಮ ನಂದಿಕೂರ್ದ ಇತಿಹಾಸನ ಪಣ್ಣಗ ಅವು ಐದು ಪಿರಾವು ಒಂದು ಪಣಪೆ. ನಂಗೆ ದಾದಾ ಪಣ್ಣನ ಪಿರಾವುಡ್ದಿಂಚಿ ನಮ್ಮ ಹಿರಿಯರ್ನಾಕುಳು ಕಲ್ಪನೆ ಮಲ್ತೊಂದು ಧ್ಯಾನ ಮಲ್ತೊಂದು ಪ್ರಾರ್ಥನೆ ಮಲ್ತೊಂದು ಬತ್ತಿಂಚಿತ್ತಿ ದೇವರು ಇನಿಗ್ ನಮ್ಮನ್ನು ಈತ ಅಭಿವೃದ್ಧಿಗೂ ಕೊಣರ್ತೇರು ಪಣ್ಣಂದಾಂಡ ತಾನು ಸ್ವತಃ ಅಭಿವೃದ್ಧಿ ಐದು ಬಕ್ಕ ಬತ್ತನಾಕಳಿಗೆ ಮಾತೆರೆಗಲ ಅಭಿವೃದ್ಧಿ ಮಲ್ತಿಂಚಿತ್ತಿ ಒಂಜಿ ಇತಿಹಾಸ ಅಂಚನೆ ಬೋಡಿಂಚಿತ್ತಿ ಸಾನ್ನಿಧ್ಯ ಉಪ್ಪಿಂಚಿತ್ತಿ ಶಕ್ತಿ ಪಣ್ಪುಣ ನಮ್ಮ ಮಾತೆರ್ನಲ ಕಲ್ಪನೆ ಆದುಂಡು. ಅಂಚನೆ ಆ ಕಲ್ಪನೆ ಇನಿಗ್ ಪೂರ ಮಾತೆರಡಲ ಸತ್ಯನು ಬರೊಂದುಂಡು. ದೈವಂಡ ಪ್ರತಿ ಒರಿಲ ಊರುಡ್ದು ಬಸನ ಪರವೂರು ಮುಟಲ ಅಂಚನೆ ದೇಶ ವಿದೇಶಗಳೊಡದ್ಲ ನಮ್ಮ ನಂದಿಕೂರ್ದ ದೇವರ ನಡೆಗೆ ವರಪೋಡು, ಅವಳು ಆ ದೇವರೇನು ತೂವೋಡು, ಆ ದೇವರನ್ನ ಅನುಗ್ರಹನ ಪಡೆತ್ತನೋಡು ಪಣ್ಪುಣ ಒಂಜಿ ಮಾತೆರ್ನ ಮನಸ್ಸುಡ್ಲ ಒಯ್ತೊಂದುಂಡು ಪಂಡು ಎಂಕಳಿಗೆ ಮೂಳು ಅರ್ಚಕೆರಾದ ಎಂಕುಳು ಉಪ್ಪುನಗ ಎಂಕುಲು ಒಂಜೊಂಜಿ ಜನಕುಲು ಬದದು ಒಂಜೊಂಜಿ ಪಾತೆರ್ನಾಗ ಎಂಕಳಿಗೆ ಅರ್ಥ ಆಪುಂಡು ನಮ್ಮ ದೇವರನ್ನ ಸಾನ್ನಿಧ್ಯ ಏತುಂಡು ಅಂದು ಪಂಡು. ಅಂಚಿನ ಆ ಸಾನ್ನಿಧ್ಯ ಎಂಕುಳು ನನ್ನಲ ಉಪ್ಪುಡು, ದೇವಣ್ಣ ಮಾತೆರ್ನ ಇಷ್ಟಾರ್ಥನ ಕೊರಡು, ಕಷ್ಟನ ಪರಿಹಾರ ಮಲ್ಪೊಡು ಅಂದು ಪಣ್ಪುಣ ಚಿಂತನೆ ಒಂದು ಪೂರ. ಆ ಮೂಲಕವಾದ ಬರ್ತಿಂಚಿತ್ತಿ ದೇವರನ್ನ ಏಪಳ್ಳ ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿ ಅಂತ ಪಣ್ಪಿಂಚಿತ್ತಿ ಒಂಜಿ ನಂಗೆ ಆಚಾರ ಮಧ್ವೆರ್ನ ಒಂಜಿ ಪಾತೆರ ಉಂಡು. ದಾದಾ ಕೆಣ್ಣಗ ದೇವರನ್ನು ತೆರೆಯೋಡು ಅಂಡ ಚೂರು ಮಾಹಾತ್ಮ್ಯನ ತೆರಿಲೇ ಅಂತ ಪಂಡು. ಅಂಚಿನ ಮಾಹಾತ್ಮ್ಯನೆ ನಮ್ಮ ಪಿರಾವುಡು ತೂವರ ಪೋಯ ಅಂದಂಡ ಮಸ್ತ್ ಮಾತೆರೆಗಳ ಗೊತ್ತಿತ್ತದು ಆಪಿಂಚಿತ್ತಿ ಕೆಲಸಗಳು ಪೂರ ಮೂಳು ಒವ್ವೇ ಒಂಜಿ ಕೆಲಸನ ಎಣ್ಣಾಡು ಆ ಕೆಲಸ ಸಕ್ಸಸ್ ಆಪುಣು ಅಂತ ಪಂಡು ಪೂರ ಮಾತೆರೆಗಳ ಅವು ಆದು ಪೋಪುಣು ಅಂತ ಪಣ್ಪುಣ ಒಂಜಿ ಇತಿಹಾಸ ಉಂಡು.
ಮಸ್ತ್ ಜನಕ್ಕೂ ಕಷ್ಟ ಬಂದಾಗ ಕಷ್ಟನ ದೂರ ಮಲ್ತಿಂಚಿತ್ತಿ ಎಂಕಳ್ಳ ದೇವೆರು. ಅಂಚನೆ ಮಾತೆರ್ನ ಒಂಜಿ ದುಃಖನ ಅಥವಾ ದುಮ್ಮಾನನ ಎಂಚಿನ ಉಂಡು ಅಂಡಲ ಅವು ದೂರ ಮಂತದು ಕಡೆಗೆ ತನ್ನ ಕಡೆಗೆ ಒಯ್ತೊಂತಿಂಚಿತ್ತಿ ದೇವೆರು ಒಂದು. ಅಂಚಿನ ಆ ದೇವೆರು ಮಾತೆರೆಗಲ ಇಷ್ಟಾರ್ಥನ ಎಂಚ ಕೊರ್ಪೆರು ಪಣ್ಣುಂದಂಡ ಮದುಮೆ ಒಂದು ಇತ್ತನಂದಂಡ ಮದುಮೆಗೂ ವ್ಯವಸ್ಥೆಗಳು ಪೂರ. ಅಂಚನೆ ನಮ್ಗೆ ವ್ಯವಹಾರದ ತೊಂದರೆ ಉಂಡುಂದಂಡ ವ್ಯವಹಾರದ ತೊಂದರೆಯನ್ನು ಪರಿಹಾರ ಮಲ್ತದು ಎಡ್ಡೆ ಸದ್ವ್ಯವಹಾರ ಕೊರ್ಪಿಂಚಿತ್ತಿ ಒಂದು. ಸಂಪತ್ತ ಆರೋಗ್ಯ ಪಣ್ಪುಣ ಒಂಜಿ ಮಲ್ಲ ಸಂಪತ್ತನ್ನು ಕೊರ್ದು ದೇವರು ಇನಿಗೆ ಮೆರವೊಂದುಲ್ಲೆರು ಅಂದು ಪಣ್ಪುಣ ಕತೆ ಕತೆ ನಂಗೆ ಮಹಾತ್ಮೆಡು ಪಣ್ಣಗಲ ಅಂಚನೆ ಪಣ್ಪಿನಿ. ರೋಗಾನ ಶೇಷಾನ ಅಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನ ಭೀಷ್ಟಾನ್ ತ್ವಾಮಾಶ್ರಿತಾನಾಂ ನವಿಪನ್ನರಾಣಾಂ ತ್ವಾಮಾಶ್ರಿತಾಹಿ ಆಶ್ರಯತಾಂ ಪ್ರಯಾಂತಿ ಪಂದು ಬರ್ಪಿರು ಲೆತ್ತೊಂದು ದೇವರು ಎಂಚ ಕೆಣ್ಣಗ ಮೂಲು ಮಾತರನ್ನು ಒಯ್ತು ಒಯ್ತು ಒಯ್ತದ ಲೆಪ್ಪಿರು ಕಷ್ಟನ್ ನಿಕಲ್ನ ಪರಿಹಾರ ಮಲ್ತೊಣ್ಣೆ ಎನಡಕೆ ಎಣ್ಣೆ ಯಾನ್ ಕೊರ್ಪೆ ಯಾನು ಒಂದು ಪಂದು ಮಾತರೆನ ಲೆತ್ತೊಂದಿತ್ತಿ ಒಂಜಿ ಮಲ್ಲ ಶಕ್ತಿ ಮುಳ್ತ. ಅಂಚಿನ ಅವಲ ನನ್ನಲ ಇತಿಹಾಸನ ಪಣಡು ಒಂದು ಅಂಡನಕ್ ಏಪಳ್ಳ ಒಂಜಿ ದೃಷ್ಟಾಂತ ಕೊರಡು ಒಂದು ಪಂಡು ನಮ್ಮ ಕೊಲ್ಲೂರುದ ದೇವರೇನ ಲೆತ್ತೊಂದು ಬತ್ತೇರು ಅಂದು ಪಣ್ಪಣ ಎಂಕುಳು ತೂತುಜ ಆಂಡ ಎಂಕಳಿಗೆ ಅವಳ್ತ ಅನುಭವಗಳು ಪೂರ ಮಾತ್ರ ಬರೊಂದುಂಡು. ದೇವಣ್ಣ ಮುಳ್ತು ಮೂಳು ದೇವರು ಬತ್ತಲು ಕುಲ್ದೆರು ಭಾರ್ಗವ ಋಷಿ ಈ ಜಾಗನ ಸಾನ್ನಿಧ್ಯನ ತೂದು ಮೂಳು ಒಂಜಿ ಮಹಿಷಾಸುರ ಮರ್ದಿನಿನ ಪ್ರತಿಮೆನ ಪ್ರತಿಷ್ಠಾಪನೆ ಮಲ್ತದು ತೂಲೆ ದೇವರನ್ನು ಕೊಲ್ಲೂರದ ದೇವರನ್ನು ತೂನಕ್ಕಾಪುಂಡು. ಅಂಚನೆ ನಿನ್ನ ದುಂಬು ಈ ಶಕ್ತಿದ ಚಿಂತನೆ ನನ್ನ ಉನ್ನತವಾದ ಬರ್ಪುಂಡು ಅಂತ ಪಣ್ಪುಣ ಚಿಂತನೆಯನ್ನು ಮಲ್ತೇರು. ಐಕೋಸ್ಕರ ಮೂಳು ಆರೂಢ ಇತ್ಯಾದಿ ನಿರ್ಮಾಣ ಮಲ್ತೇರು ಅಂತ ಪಣ್ಪುಣ ಎಂಕಳ್ಳ ಕೆಬಿಡಿ ಕೇಳಿ ನಿಂಚಿತ್ತಿ ಕತೆ ಒಂದು.
ಎಂಕುಲು ಎಲ್ಲೆಡ್ದಿಂಚಲ ಎಂಕಲೆಗ್ ಉಲ್ಲಾಲ್ದಿ ಪನ್ಪಿನ ಎಂಕುಲು ಉಲ್ಲಾಲ್ದಿ ನಮ್ಮೊಂದೇ ಬೈದಿನಾಗುಲು ಎಂಕುಲು. ಅಂಚನೆ ಮೂಲುಪ್ಪುನಲ ದಿನೊಲ್ಲ ಬತ್ತದು ಕೈ ಮುಗಿದು ಪೋವಂತ ಅಂಚನೆ ಬೊಂಬಾಯಿ ಪೋನಲ ಮುಲ್ತ ಗಂಧ ಪದಂಬೋದು ಅವ್ಲು ನಮ್ಮೊಂದುಲ್ಲ ಎಂಕುಲು ಉಲ್ಲಾಲ್ದಿನ. ಅಂಚ ಎಂಕಲೆಗ್ ಸಾ ಮಸ್ತ್ ಎಡ್ಡೆ ಆತನು ಉಲ್ಲಾಲ್ದಿ ನಂಬ ಪ್ರತಿ ಒಂಜೆಕ್ಲ ಬರ್ಪ ಬತ್ತಿನ ಸರ್ತಿ ಬತ್ತಿನ ಕೈಕಾರ್ ಬತ್ತದ ಉಲ್ಲಾಲ್ದಿ ಕೈ ಮುಗಿದು ಪೋಪಿನ ಎಂಕುಲು. ಪ್ರತಿ ಸರ್ತಿಲ ಎಂಕುಲು ಬತ್ತಿನ ಪಂಡ ಬೊಂಬಾಯಿಡ್ಲ ಎಂಕುಲು ಇಡೀ ನೆನೆತೊಂದು ಪೋ ಉಲ್ಲಾಲ್ದಿನ. ಅಂಚ ಅದು ಎಂಕಲೆ ಮಸ್ತ್ ದೇವರ ಎಂಕಲೆ ಮಸ್ತ್ ಕೈ ಬತ್ತದೇರು ಉಲ್ಲಾಲ್ದಿ. ಅಂಚ ನಲ್ಲ ಈ ಮಾ ಜಾಗಲ ಉದ್ಧಾರ ಆಂಡ್ ಮಾ ಊರುಗಳ ಮಸ್ತ್ ನೆಟ್ ಇತ್ತೆ ನಮ್ಮ ಊರುಲ ಮಸ್ತ್ ಉದ್ಧಾರ ಒಂದುಂಡು. ನಂಬುದ್ ನಗುಲು ಏರ್ಲ ಹಾಳಾತು ಜರಿ ಈ ದೇವರೇನು ಈ ನಂಬ ಈ ದೇವರ ನಂಬುದ್ ನಗುಲು ಮಾತೆರ್ಲ ಎಡ್ಡೆ ಒಂದು ಉಲ್ಲೇರು. ಬೊಂಬೈಡ್ಲ ಮಸ್ತ್ ಜನ ನೆತ್ತ ಭಕ್ತರು ಉಲ್ಲೇರು. ಅಂಚನೆ ನನಲ ಎಂಕುಲು ಈ ದೇವರು ನಮ್ಮೊಂದುಲ್ಲ ಎಲ್ಲಿಪ್ಪುನ ಪಂಡ ಇಂಚ ಎಂಕುಲು ಪಂಡ ಐತ ಒಂಜಿ ಕಂಜಿಗಾಯಿ ಕಂಜಿ ಹುಷಾರಿಜ್ಜಿಡಲ ಅಕುಲು ನೆನತೊಂತೇರು ಕ ಬತ್ತದ ಅತ್ತ ಪೆತ್ತ ಹುಷಾರಿಜ್ಜಿಡ ಪತ್ತ ಪನೊಂತೇರು ಕಂಜಿನ ಎಂಕುಲು ಕಂಬ ಉಲ್ಲಾದಿನ ಕಟ್ಟುವಂದು ಅಂಚನೆ ಅಂದು ಕಟ್ಟುವಂತೀರು ಪೆತ್ತ ಹುಷಾರವಂತುಂಡು ಅಂದು ಕೊಡಿ ಮರ ಕಟ್ಟುವಂತೀರು ಅಂದು ಅಂದು ಅಂಚನೆ ಮಸ್ತ್ ಮತ ದೇವರ ನಂಬುದಿನಟ್ ಮಸ್ತ್ ಎಡ್ಡೆ ಆತನ ಊರ್ದಾಗಲಿಗೆ ಇತ್ತೆಲ್ಲ ಅಂಚಾದ ಆ ಭಕ್ತಿ ಇತ್ತಲ್ಲ ಜನಗಳು ಉಂಡು ಊರ್ದಾಗಲು ನಂಬೊಂದುಲ್ಲೇರು.
ಆ್ಯಕ್ಚುಲಿ ಪೂನೋಡುಪ್ಪುನು ಪೂನೋಡು ಹೋಟೆಲ್ ಉದ್ಯಮ ಎಂಕಲು ಮೂಲು ದೇವಿನ ಹೂವು ಕೆಲಸ ಪುಣ್ಣಂಡಲ ಎಂಕುಲು ಪ್ರತಿ ಕಾರ್ಯಗುಲ ದೇವಿನ ಹೂವೇ ಕೆಲಸ ಪಡ ಎಂಕುಲು ಪರವರುಡ್ದು ಇಡಕ್ಕೆ ಬರ್ಪ ಎಂಕಲ್ ಪೋಪಿನ ಬರ್ಪಿನಾಗ ಬೊಕ್ಕ ಎಂಕಲ್ನ ಉದ್ಯಮಗಾವಡು ಎಂಕಲ್ನ ದೇವರ್ನ ಮಸ್ತ್ ಬೆರಿಸಾಯ ಉಂಡು. ಎಂಕುಲು ಯಾನ್ ಅವಲುಪುನಲ ಇಲ್ಲರ್ದು ಪಿದಡ್ನಾಗ ದೇವಿನ ಗಂಧ ಪ್ರಸಾದ ಪಾಡ್ದೆ ಇಲ್ಲರ್ದು ಪಿದಡ್ನು. ಅಂಚಾದ ಎಂಕಲು ಮುಲ್ತ ಏನ ಬೇಲೆಪ್ಪಡು ಎಂಕುಲು ಶ್ರದ್ಧೆಡು ಭಕ್ತಿಡು ಬೊಕ್ಕ ಊರ್ದ ಲೆಕ್ಕುಡು ಎಂಕುಲು ಒಂಜಿ ಸೇವೆದ ಲೆಕ್ಕುಡು ಬೊಕ್ಕ ಒಂಜಿ ಸೇವಾ ಕಾರ್ಯಕರ್ತ ಲೆಕ್ಕುಡು ಪೂರಾ ಕಾರ್ಯಗಳ ಎಂಕುಲು ಮೂಲ ಬತ್ತ ದೇವರನೊಟ್ಟು ದೇವರನ ಬೇಲೆಡ್ ಎಂಕುಲು ಸಹಭಾಗಿ ಆದುಪ್ಪ. ಎಂಕುಲು ಪ್ರತಿ ಕಾರ್ಯ ಎನ್ನೆಲ್ಲ ದೇವಿನ ಎನ್ನೊಂದೇ ಕಾರ್ಯಗು ಜಪ್ಪುನು ಎಂಕಲೆಗೈಟ್ ದೇವಿನೊಂಜಿ ಸಹಾಯ ಉಂಡೆ ಎಂಕಲ್ ಏಪಲೈಟ್ ದಲ ಪಿರ ಉಂದಾತುಜಿ ದೇವಿನ ಸಹಾಯ ಇತ್ತದೆ ಎಂಕುಲು ಪ್ರತಿ ಕಾರ್ಯ ಎಲ್ಲ ಜಪ್ಪುನು.
ಈ ಜಾಗಡ್ ಬಂಗಾರದ ಕೊಡಿಮರ ಉಂಡು, ಬಂಗಾರದ ಅಟ್ಟೆ ಪ್ರಭಾವಳಿ ಉಂಡು, ಬಂಗಾರದ ಬಲಿಮೂರ್ತಿ ಉಂಡು, ಬಂಗಾರದ ಪಲ್ಲೆಂಕಿಲ ಉಂಡು. ಮಾತಾ ಸೊತ್ತುಲೆಲ್ಲ ಈ ಜಾಗದ ಶಕ್ತಿ ತನ್ನ ಭಕ್ತರನ್ನ ಕೈಟು ಬಂಗಾರಡೆ ಮಲ್ಪ ಒಂದೇರು. ಅಂಚಂಡ ಈ ಜಾಗದ ಕಾರ್ಣಿಕ ಎತ್ತು ನಮ್ಮ ನೆಟ್ಟೆ ಆಲೋಚನೆ ಮಲ್ಪಲಿ ಕುಡಲಾತಿ ವಿಚಾರಲುಂಡು ತಿರಿಗ ಎಲ್ಲ ಕತೆನೆ.
ಅಂಚದ ಈ ಜಾಗಕ್ಕೆ ಖಾಲಿ ಒಂಜಿ ಧರ್ಮದ ಕುಲ್ ಮಾತ್ರ ಬರ್ಪಿನತ್ತು, ಬೇತೆ ಬೇತೆ ಧರ್ಮದ ಕುಲ್ಲ ಬರ್ಪೇರು. ಅವ ತಂದೆ ಗುರ್ತ ದಾಂತಿನ ಊರುಡ್ದುಲ ಈ ಜಾಗಕ್ಕೆ ಬರ್ಪಾದೇರು. ಕೆಲವರು ಬೇತೆ ಬೇತೆ ದೇಶೋಡಿತ್ತಿನ ಕಲೆಲ್ಲ ಮುಲ್ಪದ ಶಕ್ತಿ ಬರ್ಪಾದನ್ ಅಕಲ ಕೈಟ್ಲ ಒಂಜಾತ್ ಸೇವೆಲೆನು ಮುಲ್ಪದ ಶಕ್ತಿ ಸ್ವೀಕಾರ ಮಲ್ದನು. ಒಂದೆಲ್ಲ ತಿರುಗ ಎಲ್ಲ ಕತೆ. ಅಂಚಂದಿ ಅಮ್ಮ ಏರು ಈ ಅಮ್ಮ ಉಪ್ಪುನು ಓಲು ಪಂದು ಕೇಣಂದಾಂಡ ಆರು ಶ್ರೀ ದುರ್ಗಾ ಪರಮೇಶ್ವರಿ ದೇವಿ. ಆರು ನಿಲಯತಿನ ಜಾಗ ನಂದಿಕೂರು ಪಂಡ ಪಡ್ಡೆದ್ರಾರ್ದು ಮೂಡಾಯಿಗ್ ಕಾರ್ಲಗ್ ಪೋಪಿನ ಸಾದಿಡು ಸುಮಾರು 3 ಮೈಲು ದೂರೊಡುಪುನಂಚಿತ್ತಿನ ಈ ನಂದಿಕೂರುದ ಪುಣ್ಯದ ಮಣ್ಣಿಡು ಉಪ್ಪುನ ದೇವಲ್ಯಗು ಸಾವಿರೋರ್ದಲ ಹೆಚ್ಚ ವರ್ಷದ ಇತಿಹಾಸ ಉಂಡು. ಸುತ್ತದ ಕೆಲವು ಊರುಲೆಡೆ ಬಾರಿ ಪುರಾತನವಾಯಿನ ಈ ದೇವಲ್ಯದ ಕಲೆ ಕಾರ್ಣಿಕ ಬಾರಿ ವಿಶೇಷವಾಯಿನವು. ಮುಲ್ಪದ ದೇವಿ ತನ್ನ ಭಕ್ತರ್ನ ಕೈಟು ವಿಶೇಷವಾಯಿನ ಸೇವೆಲೆನ ಸ್ವೀಕಾರ ಮಲ್ತೊಂದುಲ್ಲೇರು. ಒಡೆಮುಟ್ಟ ಪಂಡ ಮೂಲು ಬಂಗಾರದ ಕೊಡಿಮರನೆ ಭಕ್ತರ್ನ ಕೈಟ ಅಪ್ಪೆ ಮಲ್ಪಾದೆರು. ಐತ ಪಿರೌಡ್ಲ ಏರ್ಲ ನಂಬಂದಿನಂಚಿತ್ತಿನ ಕಥೆಕುಲು.
2007ನೇ ಇಸ್ವಿಡು ದೇವಿ ಸನ್ನಿಧಾನಡು ಪ್ರಾರ್ಥನೆ ಮಾಡ್ತೊಂಡಿ ಪ್ರಕಾರ ಒಂಜಿ ಧ್ವಜಸ್ತಂಭ ಆಡು ಪಂಡದ ಈಗ ಒಂಜಿ ಮೂಜಿ ವರ್ಷೋಡು ಎಂಗುಲು ಮರ ನಾಡಂದೇ ಇತ್ತ. ಆಂಡ ಮೂಜಿ ವರ್ಷೊಟ್ಲ ಎಂಗಲೆ ಮರ ತೆಗೆದಿಜಿ. 4ನೇ ವರ್ಷೋಡು ಎಂಗಲೆಗೆ ಒಂಜಿ ಎಡ್ಡೆತನ ಒಂಜಿ ತೆಕ್ಕಿದವನ ದೇವರ ಅನುಗ್ರಹ ಮಾಡ್ತೇವೆ. ಆ ಮರನ್ ತುಂಡು ಅಂಡ ಎಲ್ಲನಕ್ಕೆ ತಾಮ್ರ ಮುಚ್ಚುಂಡು ಬೊಡ್ಚಿ ಬಂಗಾರೇ ಮುಚ್ಚೋಡು ಒಣವಿನ ಒಂಜಿ ಭಾವನೆ ಮಾತಾರಗಲ ದೇವರ ಒಂಜಿ ಸ್ಫೂರ್ತಿ ಕೊರಿಯರು. ಆ ಸ್ಫೂರ್ತಿಗೋಸ್ಕರ ಅದು ಮಾತರೆನ್ನ ಬಸೊಂದು ಈ ಊರುಡು ಒಂದು ದೇವರೇ ಪ್ರಾರ್ಥನೆ ಮಾಡ್ತದೆ. ಆ ಬಂಗಾರದ ಒಂಜಿ ಮುಷ್ಟಿ ಕಾಣಿಕೆಯನ್ನು ಪಾಡ್ದು ಶುರು ಮಾಡ್ತಂಡು. ಒಂದು 2007 ಶುರು ಮಾಡ್ತಿನ ಒಂಜಿ ಕೊಡಿಮರ 2008 ಈ ನಮ್ಮ ಫೆಬ್ರವರಿ ತಿಂಗಳು ಕೊಡಿಮರದ ಒಂಜಿ ಕೆಲಸ ದೇವರ ಮಲ್ಪಾವಂಡೇರಿ. ಈ ಕೊಡಿಮರಕ್ಕೆ ನಮ್ಮ ಊರುಡು ಒಟ್ಟಿಗೆ ಆತಿನ ಏತಿಂದ ಗಂಡ ಖಾಲಿ 4 ಕಿಲೋ ಬಂಗಾರ. ಈ 4 ಕಿಲೋ ಬಂಗಾರನೇ ಕಡತದೆ ಕೆಲಸ ಮಾಡ್ತದೆ. 5ನೇ ತಿಂಗಳು ಬಂಗಾರಜ್ಜಿ. ಈ ಪೊರ್ತುಗಾನಗ ನಮ್ಮ ಊರ್ದೇವೇ ಒಂಜಿ ನಮ್ಮ ಒಂಜಿ ಸ್ಥಾನಮಾನದ ಜನ ಪ್ರಭಾಕರ್ ಶೆಟ್ಟರಿ ಉಂಟು ಎನ್ನ ಕ್ಲಾಸ್ಮೇಟ್. ದುಮ್ಮದಲ್ಲಿ ಕಾತಂಡ ಯಾನು ಏತಲಾ ಕೊರ್ತುವೆ ಈತ ಹೆಂಗೆ ಕೊರ್ಪುಣ ಸಾಮರ್ಥ್ಯ ಇಜ್ಜಿ ಬಟ್ ದಾಯಲ ಮುರೇಟಿ ಆ ಪೊರ್ತು ಪ್ರಾರ್ಥನೆ ಮಾಡ್ತದೆ ಪ್ರಸಾದ ಕೊರಿಯಾನ್ ಮನಸಿತ್ತ ನಾಯಿ ದೇವರು ಬೆವಡ್ತು ನಾವು ಕೊರ್ಪೇರು ಮನಸ್ಸು ಮಲ್ಪ ಬಂಡದು. ಆ ಪೊರ್ತುಡ ಬೊಂಬಾಯಿ ಪೋನಾಗ ಒಂಜಿ ಫ್ಲೈಟ್ ಒಂಜಿ ಟಿಕೆಟ್ಗೆ ತೊಂಡೆ. ಆ ಟಿಕೆಟ್ ಮೂಜಿ ಕೋಟಿ ರೂಪಾಯಿ ಬತ್ತಂಡು. ಫ್ಲೈಟ್ ಹಿಡ್ದು ತಿರ್ಚಿ ಜಪ್ಪನಾಗನೆ ಫೋನ್ ಮಲ್ತೆ, ಭಟ್ರೆ ನಮ್ಮ ಕೆಲಸ ಅಂಡು ಇರು ಮುಂದುವರ್ಸ ಅಂದೇ ಬಿಡ್ತದೆ. ಆ ಪ್ರಕಾರಡು ದೇವರು ಮಲ್ಪ ಬಂಡರು ಇದೇ ಮೇರೆ ಒಂದು ರಾತ್ರಿ.
ನಮ್ಮ ಬಂಗಾರದ ಕೊಡಿ ಸಾಧಾರಣ 2001 2002 ನಮ್ಮ ಬ್ರಹ್ಮಕಲಶ ಆತಂಡು. ಅದ ಮುಟ್ಟ ಸಾಧಾರಣ ಎಂಕ್ ಗೊತ್ತಿತ್ತಿಲ್ಲ ಕೊಡು ಮುಲ್ಪ ಅಲ್ಪಲ ಅವು ದೇವಸ್ಥಾನ ಬ್ರಹ್ಮಕಲಶ ಆದಿತ್ತುಜಿ. ನಮ್ಮ ಮುಲ್ತ ಬ್ರಹ್ಮಕಲಶ ಆಯ್ಬಕ್ಕ ಮಸ್ತ್ ದೇವಸ್ಥಾನದಾಗಲು ಮುಲ್ ನಮ್ಮ ಬ್ರಹ್ಮಕಲಶದ ಮುಲ್ತ ಬೇಲೆಂತುದು ಅಲ್ತಿರ್ ಬಕ್ಕ ಮುಲ್ಪದ ಕೆಲವು ದೇವಸ್ಥಾನಡು ಬ್ರಹ್ಮಕಲಶ ಪುರ ಆಂಡು. ಇತ್ತೆ ಅದಾಗ ನಮ್ಮ ಅಂತೆ ಎಲ್ಲಿಯ ಮಟ್ಟದ ಆದುಪ್ಪು ಇತ್ತೆ ಪರ ಜೋರುಡುಪ್ಪುಂಡು ಜೋರುಡ ಒಂದುಂಡು. ಆಂಡಲ ಎಂಕಲಿಗೆ ಒಂಜಿ ಹೆಗ್ಗಲಿಕ್ಕೆ ಉಂಡು. ಎಂಕಲ್ನ ಊರುಡು ಸುರುಟು ಒಂಜಿ ಬ್ರಹ್ಮಕಲಶ ಆತಿನ ಹೊಸತ್ ಶಿಲಾಮಯ ಆತಿನ ದೇವಸ್ಥಾನ ಎಂಕಲ್ನ ನಂದಿಕೂರ್ದ ದೇವಸ್ಥಾನ ಬಂದ ಎಂಕಲೆ ಬಾರಿ ಒಂಜಿ ಹೆಗ್ಗಳಿಕೆ ಒಂದುಂಡು. ಅಂಚೆನೆ ಬಂಗಾರ ಮುಚ್ಚಿದಿನ ಒಂಜಿ ಕೊಡಿಮರಲ ಸಾಧಾರಣ ಮಟ್ಟ ಕೊಲ್ಲೂರುಡು ಬೊಕ್ಕ ಕರ್ನಾಟಕಡು ಎಂಕಲ್ನ ಮುಲ್ತ ನಂದಿಕೂರ್ದನೆ ನಂದಿಕೂರ್ದ ಹೈಟೆಡ್ ನಂದಿಕೂರ್ದ ಮುಲ್ತಾನೆ ಅವಲ ಒಂಜಿ ವಿಶೇಷತೆ. ಲಾಸ್ಟ್ ಇಯರ್ ಒಂಜಿ ಬಂಗಾರದ ಪಲ್ಲಕ್ಕಿಲ ಊರ್ದಾಗ ಜನಕುಲು ಒಂಜಿ ದೇವಿಗೆ ಕೊರಿಯರು. ಅಂಚನೆ ವರ್ಷ ವರ್ಷಲ ಮೂಲು ದೇವಿನ ಉದ್ಧಾರ ಮಲ್ತೊಂದಿಲ್ಲಿರ ದೇವಿಲ ಜನಕ್ಲೆನ ಉದ್ಧಾರ ಮಲ್ತೊಂದಿಲ್ಲ ರೈಟ್ ದಿಚ್ಚೆ ಐಕ್ ಪ್ರತಿಫಲ ಅದು. ಎಂಕುಲು ಇಂಚೆನೆ ಎಂಕಲೆನ ದೇವಿ ಬರ್ಪೊಂದು ಉಪ್ಪಡು ಎಂಕುಲು ದೇವಿನ ಮಾತಾ ಕೆಲಸೋಗಲ ಎಂಕುಲು ಮೂಲು ಸಾಭಾಗ್ಯ ಆರ್ ಎಂಕುಲ ಇಚ್ಛೆ ಪಡ್ತು ಬರ್ತಾರೆ.
ಎಂಕಲ್ನ ನಂದಿಕೂರ್ದ ಅಪ್ಪೆ ಬಣ್ಣ ಬಾರಿ ಮಲ್ಲ ಉಲ್ಲಾಲ್ದಿ ಇಡೀ ಕ್ಷೇತ್ರಡು ನಂದಿಕೂರ್ದ ಅಪ್ಪೆ ಇಡೀ ಜನಕುಲೆ ಗ್ರಾಮಸ್ಥರಿಗೆ ಅಪ್ಪೆ ಉಲ್ಲಾಲ್ದಿ ಈರೇ ಎಂಕಲೇನು ರಕ್ಷಣೆ ಮಲ್ಪಡು ಕಾಪೋಡು ಪಂದು ಎಂಕಲ್ನ ಅಪ್ಪೆ ಅಪ್ಪೆಡ ಮಾತೆರ್ಲ ಭಕ್ತರು ಕೇನ್ವೇರು. ಅಂಚನೆ ಈ ಕ್ಷೇತ್ರಕ್ಕೆ ಬತ್ತಡು ಪ್ರತಿಯೊರ್ಲ ಭಕ್ತರು ಇಲ್ಲಾರ್ದು ಬತ್ತದ ಮೂಲ ಐನಾತು ಸೇವೆ ಮಲ್ತದೆ. ಅಗಲ್ನಗಲ್ನ ಎಂಚಿನ ಅಗಲಗಲಿಗೆ ತೀರು ಆ ಕೆಲಸ ಮಲ್ತೊಂದು ಪೋವೊಂದುಲ್ಲೆರ್. ಅಂಚನೆ ಈ ಮೂಲು ಎಡ್ಡೆ ಎಡ್ಡೆ ಅನ್ನದಾನ ವಾಡು ಹತ್ತಿರ ಪುರೋಹಿತ ಅವಳು ಪ್ರತಿಯೊಂಜಟ್ಲ ಎಡ್ಡೆಡ್ಡೆ ಒಂದು ಒಂದು ಒಂಜಿ ವಿಶೇಷ ಬಂದಾಗ ಒಂಜಿ ಪೊರ್ತುಡು ಮೂಲು ಮಲ್ಲ ಥರ್ಮಲ್ ಪವರ್ ಪ್ರಾಜೆಕ್ಟ್ ಈ ಏರಿಯಾಗೆ ಬರ್ಪಿನೇಟ್ ಎತ್ತನೆ NTPC ಬಂದು ನ್ಯಾಷನಲ್ ಥರ್ಮಲ್ ಪವರ್ ಕಾರ್ಪೊರೇಷನ್ ಆ ಪೊರ್ತುಡು ಇಡೀ ಗ್ರಾಮಸ್ಥರು ಬತ್ತದು ಅಪ್ಪೆಡ ಉಲ್ಲಾಲ್ದಿ ನಟಿಯರು ಎಂಕುಲ್ಲ ಗ್ರಾಮದ ಗುಲು ಎಂಚ ಮಲ್ಪುನು ಈರ್ನ ದೇವಸ್ಥಾನ ಎಂಚ ಒರ್ಪೋಲು ಎಂಕಲ ಸಾಧ್ಯ ಇಜ್ಜಿ ಅಪ್ಪೆ ಈರೇ ಈ ದೇವಸ್ಥಾನ ಒರ್ಪೊಡು ಎಂಕಲ ಗ್ರಾಮನ ಒರ್ಪೊಡು ಬಂದು ಮಾತೆಲ್ಲ ಮೂಲ ಬತ್ತದು ಪ್ರಾರ್ಥನೆ ಮಲ್ತೇರು. ಅಂಚಾದು ಈ ಜಾಗನ ವಾ ಕಂಪಿಂದ ಗುಲ್ಲ ಇತೋರ್ತು ಮುಟ್ಟಂದೆ ಎಂಕಲ ದೇವಸ್ಥಾನ ಒರಿಂಡು ಈ ಗ್ರಾಮಲ ಒರಿಂಡು ಅಂಚನೆ ಕೆಲವು ಕಂಪಿನ ಬರೋದುಂಡು ಅವು ಅಗಲ ನೆಟ್ಟು ಪರಿಸರ ಹಾನಿ ಒಂದು ಲೆಕ್ಕ ಆವೊಂದುಂಡು. ಅಂಡ ಈ ನಂದಿಕೂರು ಕ್ಷೇತ್ರಡು ಒವ್ವೇ ತೊಂದರೆ ಬರೋದು ಲೆಕ್ಕ ಅಪ್ಪೆ ಉಲ್ಲಾಲ್ದಿ ಎಂಕಲೈನ ಗ್ರಾಮಸ್ಥರನ್ನು ಕಾತೊಂದುಲ್ಲೇರು. ಪ್ರತಿ ಒಂಜಿ ಎಡ್ಡೆ ಕೆಲಸನ ಗ್ರಾಮಸ್ಥರು ಸೇರ್ದು ಅಪ್ಪೆಡ ಕೈ ಮುಗಿದು ಪ್ರಾರ್ಥನೆ ಮಲ್ತೊನ್ವ ಓಲಾ ಒಂಜಿ ಕುಂದು ಕೊರದಂತೆ ಈರ್ನ ಕೆಲಸವನ್ನು ಈರ್ ಮಲ್ಪಾವಡು ಎಂಕುಲು ಮಲ್ಪಾವನತ್ತು ಎಂಕುಲು ಗ್ರಾಮಸ್ಥರು ಬತ್ತದ ನಿಗಲ್ ಈರ್ನ ಸೇವೆ ಮಲ್ಪ ವಿನಃ ಅವು ಪೂರ ಈರ್ ಮಲ್ಪವನು ಇಡೀ ಲೋಕೊಡೆ ಈರ್ನ ಪುದರ್ ಉಂಡು. ಅಂಚನೆ ಮಿತ್ತುಗಳ ಈರ್ನ ಪುದರ್ ಎಡ್ಡೆ ಆವಡು ಪಂದು ಎಂಕುಲು ಗ್ರಾಮಸ್ಥರು ಕೇನೊಂದಿಲ್ಲ ಪ್ರಾರ್ಥನೆ ಮಲ್ತೊಂದಿಲ್ಲ. ఒక ಮೂಲು ಎಡ್ಡೆಡ್ಡೆ ಕೆಲಸ ಒಂದೊಂದು ಕೊಡಿಮರ ಆಂಡು ಬಂಗಾರದ ಕೊಡಿಮರ ಪನ್ನ ಅವು ಎಂಕಲ ಕರ್ನಾಟಕ ಎಂಕಲಿಗೆ ಈ ಊರು ಪುಟ್ಟದಿನಗಲೇ ಹೆಮ್ಮೆ. ದಾಯ ಪನ್ನಾಗ ಒಂಜಿ ಶಬರಿಮಲೆಟ್ ಒಂಜಿ ಬಂಗಾರದ ಕೊಡಿಮರ ಎಂಕುಲು ಕಿಂಜ ಪುನಕೆ ಅಂದ ಐದು ಬಕ್ಕ ಒಂಜಿ ಕೊಲ್ಲೂರುಡು ಒಂದು ಒಂದು ಮೂಜನೆ ನಮ್ಮ ಕರ್ನಾಟಕಡು ರಡ್ಡನೆ ಕೊಡಿಮರ ಪನ್ನಾಗ ನಂದಿಕೂರು ದುರ್ಗಾ ದೇವಸ್ಥಾನಡು 53 ಫೀಟ್ ಬಂಗಾರದ ಕೊಡಿಮರ ಭಾರಿ ವಿಶೇಷ. ಒಂದು ಎಂಕಲೆ ಮಸ್ತ್ ಖುಷಿ. ಐದು ಬಕ್ಕ ಮಸ್ತ್ ಕೊಡ್ಡಿ ಯಾವೊಂದು ಉಂಡು ಆಂಡಲ ಮೂಲು ವಿಶೇಷವಾದ ಫಸ್ಟ್ ಆಯಿನ ಪನ್ಪಿನ ಎಂಕಲೆಗೆ ಮಸ್ತ್ ಊರ್ದಗಲಿಗೆ ಅವು ಒಂಜಿ ಬಾರಿ ಮಲ್ಲ ಹೆಮ್ಮೆ. ಅಪ್ಪನ ಸನ್ನಿಧಾನಡು ಪ್ರಾರ್ಥನೆ ಮಲ್ತುಂಡ ಕೆಲವು ಜನಕ್ಕೂ ಸೀಕ್ ಬತ್ತುಂಡ ಹತ್ರ ಕ್ಯಾನ್ಸರ್ ಬತ್ತಿ ಒಂಜಿ ರೋಗ ಪೂರ ಬತ್ತುಂಡ ಮೂಲ ಕೈ ಮುಗಿದು ಪೋತೇರು ಮಸ್ತು ಜನ ಐಟ್ ಗುಣಬೊಕ್ಕ ಆತೇರು. ಬೊಕ್ಕ ಅತ್ತ ಒಂದೇ ಮದ್ಮೆ ಆಜಿಂದಾಂಡ ಅಪ್ಪೆಡ ಬತ್ತದು ಕೈ ಮುಗಿದು ಎಂಕುಲು ಸ್ವಯಂವರ ಪೂಜೆ ಕೊರಪ ಅಪ್ಪೆ ಪಂಡದು ನಟ್ಟಿಯರ್ನಂಡ ಭಕ್ತಿಡ್ ಮಂಡ್ಯರ್ನಂಡ ಖಂಡಿತ ಆ ಅಪ್ಪೆ ಅಗಲಿಗೆ ಸ್ವಯಂವರ ಪೂಜೆ ಕುರ್ನೆ ಬಲಿಕೆ ಅಗಲಿಗೆ ವಧು ವರ ಒಂದೇನು ಮದ್ಮೆದ ಕೆಲಸ ಆಪುಣಗಲ್ಲ ಒಬ್ಬೇ ವಿಘ್ನ ಅಂತೆ ಅಂಚನೆ ಬತ್ತದು ಅರೆಗ್ ಸೀರೆ ಅಂಚನೆ ಮಲ್ಲಿಗೆ ಕಂತದು ಉಪ್ಪ್ಯವರು ಮಸ್ತ್ ಖುಷಿಟ್ಟು ಅಗುಲು ಬರ್ಪೇರು ಎಂಕುಲು ಎಂದಿನಂಚಿನ ಕೆಲಸ ಎಂಕಲೆ ಅಪ್ಪೆ ಉಲ್ಲಾಲಿ ಮಲ್ತು ಕೊರಿಯರು ಪಂದು ಭಕ್ತರು ಪಂದು. ಅಂಚನೆ ಬಾಲ್ಯ ಒಂದಿನ ಅಗಲಿಗೆ ಈ ಜಾಗಕ್ಕೆ ಬಂಗಾರದ ಒಂಜಿ ಪವನ ಪಾಡುವೆ ಪನ್ಪೇರು ಕೆಲವರು ಕೆಲವರ ನಂಬಿಕೆ ಆ ನಂಬಿಕೆ ಖಂಡಿತ ಕೆಲವರು ಆತಿನ ಕಲಿಗೆ ಬಾಲ್ಯಲ ಆತಂಡು ಅಂಚನೆ ನನ್ನ ಮಿತ್ತಲ ಆ ಅಪ್ಪೆ ಭಕ್ತರಿಗೆ ಕೊರ್ಪೇರು ಬಂದು ಎಂಕುಲು.
udupi ತಾಲೂಕದ udupi ಜಿಲ್ಲೆ ಕಾಪು ತಾಲೂಕು ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ಪಿನ ಒಂಜಿ ಗ್ರಾಮೀಣ ಪ್ರದೇಶದ ಒಂಜಿ ದುರ್ಗಾ ಪರಮೇಶ್ವರ ದೇವಸ್ಥಾನ ನಂದಿಕೂರು ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನ ಸುಮಾರು 1200 ವರ್ಷದ ಇತಿಹಾಸ ಇತ್ತಿನಂಚಿತ್ತಿನ ಈ ಒಂಜಿ ದೇವಸ್ಥಾನ
ಅತ್ತ ಒಂದೇ ಈ ಪರಿಸರಡು ಸುರುಟು ಜೀರ್ಣೋದ್ಧಾರ ಆತಿನ ದೇವಸ್ಥಾನ ಪನ್ನಗ ಅವು ನಂದಿಕೂರು ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನ. 2001 ಒಂದೇನು ಜೀರ್ಣೋದ್ಧಾರ ಮಲ್ದಿನ ಆ ಟೈಮ್ಡು ಮುಲ್ಪದ ಪೂರ ದೇವಸ್ಥಾನಗಳು ಅಜೀರ್ಣಾವಸ್ಥೆ ಸಂದರ್ಭಡು ಮುಲ್ಪ ಸುರುಟು ಒಂದೇನು ಜೀರ್ಣೋದ್ಧಾರ ಮಲ್ತಿನ ಈ ದೇವಸ್ಥಾನ. ಅತ್ತಂದೆ ಅವೇ ಸಂದರ್ಭಡು ಮುಲ್ಪ ಒಂಜಿ ನಮ್ಮ ಇಡೀ ನಮ್ಮ ಕರ್ನಾಟಕಡೆ ಕೊಲ್ಲೂರು ಬುಂಡುಂದಾಂಡ ಸುಮಾರು 57 ಅಡಿ ಎತ್ತರದ ಒಂಜಿ ಸ್ವರ್ಣ ಧ್ವಜಸ್ತಂಭ ಮಲ್ತಿನ ದೇವಸ್ಥಾನ ತಂದಾಂಡ ಅವು ನಂದಿಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಪಂಡಗ ಈ ನಮ್ಮ ಹಳ್ಳಿದ ಪ್ರದೇಶಡು ಈ ಜನಕಲ್ನ ಒಂಜಿ ಈ ದೇವರ ಮಿತ್ತಿತ್ತಿನ ಒಂಜಿ ಅಭಿಮಾನ, ದೇವರ ಮಿತ್ತಿ ಏತ್ ಭಕ್ತಿ ಉಂಡು ಪಂಡು ಈ ಒಂದೇನು ತೆರಿನ ನಂಗೆ ತೆರಿಯುಂಡು. ಈ ಆ ಸಂದರ್ಭಡು ಎಂಕುಲು ಮುಲ್ಪ ಒಂಜಿ ಉದ್ದ ಈತ ಒಂಜಿ ಹೈ ಎತ್ತರದ ಒಂಜಿ ಧ್ವಜ ಒಂದೇನು ಕೊಡಿಮರಗು ಭಾರಿ ಪ್ರಯತ್ನ ಮಲ್ತ ಪ್ರಯತ್ನ ಮಲ್ಪನಾಗ ಮುಲ್ಪ ಒಲ್ಪಲ ತಿಕ್ಕಂದೆ ಉಪ್ಪನಾಗ ಎಂಕ್ಲೆಗ್ ಒಂದೇ ಪುತ್ತೂರುಡು ಒಂಜಿ ಭಾರಿ ಒಂಜಿ ಎತ್ತರದ ಭಾರಿ ಪೊರ್ಲದ ಒಂಜಿ ಸರ್ವೂತದ ಒಂಜಿ ಒಂದೇ ತೆಕ್ಕಿದ ಒಂಜಿ ಮರ ತಿಕ್ಕಂಡು. ಆ ತೆಕ್ಕಿದ ಮರ ತಿಕ್ಕಿ ಸಾತಗೆ ಜನಕ್ಲೆಗ್ ಒಂಜಿ ಭಾರಿ ಒಂಜಿ ಸಂತೋಷ ಅಂಡ್ ಪನ್ನಗ ಅವೇನ ಒಂಜಿ 2-3 ವರ್ಷ ಎಂಕುಲು ತೆಕ್ಕಿದ ಮರ ನಾಡೊಂದು ಒಲ್ಪಲ ಐಕ್ ಸಂದರ್ಭ ಅದು ಎಂಕ್ಲೆ ತೆಗ್ದಿಜ್ಜಿ. ಅಂಡ ಪುತ್ತೂರೋಡು ಒಂಜಿ ಆ ಮರ ತಿಕ್ಕಂಡು. ಆ ಮರ ತಿಕ್ಕನಾಗ ಅದಕ್ಕೆ ಜನಕ್ಲೆಗ್ಲ ಒಂಜಿ ಮನಸ್ಸಿಗೆ ಒಂಜಿ ಸಂತೋಷ ಅಂಡ್ ಈ ಮರಕ್ಕೆ ಬೋಡುತ್ತಿನ ತಿತ್ತಿನ ಒಂಜಿ ಬಂಗಾರದ ಮುಚ್ಚಿಗೆ ಒಂದು ಮಲ್ತಿನ ಅಂಡ ನೆಕ್ ಏತು ಒಂಜಿ ಪೊರ್ಲಾರ ಸಾಧ್ಯ ಉಂಡು ಪಣಪಿನ ಒಂಜಿ ಇರಾದೆಡು ಮಾತ ಮುಲ್ತ ಮಾತ ಭಕ್ತರೆಲ್ಲ ಸೇರಿದೆ.
10 ಕಿಲೋ ಬಂಗಾರದ ಅಂದಾಜು
ಸುಮಾರು ಒಂಜಿ 10 ಕಿಲೋ ಬಂಗಾರ ಆ ಸಂದರ್ಭ ಆ ಸಮಯಡು. ಸೊ ಒಂಜಿ 10 ಕಿಲೋ ಬಂಗಾರ ಬಣ್ಣಗ ಭಾರಿ ಮಲ್ಲ ಒಂಜಿ ಒಂದು ಅವೇನು ಈ ಮುಲ್ತ ಮಾತ ಭಕ್ತರ್ನಗಳು ಸೇರಿದೆ ಒಂಜಿ ಸಾಧಾರಣ 57 ಫೀಟ್ ಎತ್ತರದ ಒಂಜಿ ಬಂಗಾರದ ಕೊಡಿಮರವನ್ನು ಮಲ್ತದೆ. ಈ ಪರಿಸರಡು ಒಲ್ಪಲ ದಾಂತಿನ ಒಂಜಿ ಒಂದೇನು ಈ ದೇವಸ್ಥಾನಡು ನಮ್ಮ ದುರ್ಗಾ ಪರಮೇಶ್ವರಿ ಅವೇನು ಭಕ್ತರೆಲ್ಲ ಸ್ವೀಕಾರ ಮಲ್ತೊಂದಿರು ಪಣ್ಣಾಗ ಅವು ನಿಜವಾದಲ ಭಕ್ತರಿಗೆ ಈ ದೇವಿನ ಮಿತಿ ಏತ್ ಅಭಿಮಾನ ಉಂಡು ಏತ್ ನಂಬಿಕೆ ಉಂಡು ಪನ್ಪಿನಕ್ಕೆ ಅವು ನಿದರ್ಶನ. ಅತ್ತ ಒಂದೇ ಈ ಪರಿಸರಡು ನಮ್ಮ ಒಂಜಿ ಜೀರ್ಣೋದ್ಧಾರ ಮಲ್ತಂಡು ಬಂಗಾರದ ಕೊಡಿಮರ ಅಂಡು ಅಂಚನೆ ಬ್ರಹ್ಮರಥಲ ಅವೇ ಸಂದರ್ಭಡು ಬೋಡುತ್ತಿನ ಒಂಜಿ ಬ್ರಹ್ಮರಥನ ನಮ್ಮ ಮುಲ್ಪ ಪೊಸತ್ತಾದ ಮಲ್ಪಾತಂಡು ಅತ್ತ ಅಂದ ಅವೇ ಸಂದರ್ಭಡು ಬಂಗಾರದ ಅಟ್ಟ ಪ್ರಭಾವಳಿ ಒಂದೇನ ಪೂರ ನಮ್ಮ ಅವೇ ಸಂದರ್ಭಡು ಮಲ್ಪ ಅಲ್ತು ಬೊಕ್ಕ ಬಂಗಾರದ ಕವಚ, ಬಂಗಾರದ ತ್ರಿಶೂಲ, ಬಂಗಾರದ ತ್ರಿಶೂಲ ಒಂದೇನು ಪೂರ ಮಲ್ಪಾದ ಎಡ್ಡೆ ಒಂಜಿ ರೀತಿಡು ಈ ಬತ್ತಿನ ಭಕ್ತರಿಗೆ ದೇವರ ನಿಮಿತ್ತ ಒಂಜಿ ಭಯಭಕ್ತಿ ಬರ್ಪಿನ ಒಂಜಿ ನಿದರ್ಶನ ನೆಟ್ ಮುಲ್ಪ ತೋಜಿ ಬೈದನು. ಕರಿನ ನವರಾತ್ರಿಗೆ ಆಯ್ತು ತುಂಬದ ನವರಾತ್ರಿ ಸಂದರ್ಭಡು ಮುಲ್ಪ ಒಂಜಿ ಭೋಜನ ಶಾಲೆ, ಮುಲ್ಪ ಅಡಿಗೆ ಅಗ್ರಶಾಲೆ ಭೋಜನ ಬೋಡುಪಿನಂತಿತ್ತಿನ ಒಂಜಿ ತಯಾರು ಮಲ್ಪನ ಒಂಜಿ ಅಗ್ರಶಾಲೆ ನಾದುರಸ್ತೆ ಆದಿತ್ತಂಡು. ಅವೆನ್ನ ಒಂಜಿ ಮುಲ್ಪದ ದಾನಿಲು ಅಂಚನೆ ಮಾತ ಭಕ್ತರು ಸೇರ್ದು ಅವೇನೊಂಜಿ ಎಡ್ಡೆ ರೀತಿದ ಒಂಜಿ ಅಗ್ರಶಾಲೆ ಭೋಜನ ಶಾಲೆ ಮಲ್ಪ ಕೊರಿಯರು. ಐತ ಬೆರಿಕ್ ನಮ್ಮ ಒಂದು ಮೂಲ ನಮ್ಮ ನಮ್ಮ ಮುಲ್ತ ದೇವಿನ ಒಂಜಿ ಒಡೆಮುಟ್ಟದ ಒಂಜಿ ಕಾರ್ಣಿಕ ಒಂದು ಪನ್ನಗ ನಮ್ಮ ಏರ್ಲ ಎನ್ನರೆಗೆ ಸಾಧ್ಯಜ್ಜಿ ಒಂಜಿ ಅನ್ಯ ಧರ್ಮೇರು ಪನ್ನಗ ಈ ದೇವಸ್ಥಾನಕ್ಕೆ ಬರ್ತದೆ ಅಗಲ್ನ ಒಂಜಿ ಎಂಚಿನ ಒಂಜಿ ಮನಸ್ಸದ ಒಂಜಿ ಈಡೇರಿಗೆ ತಂಡ ಅವೇನು ದೇವರ ಪ್ರಾರ್ಥನೆ ಮಲ್ತದೆ. ಆ ಕೆಲಸ ಆರೆಗೆ ಸಕ್ಸಸ್ ಆದ ಆರು ದೇವಿನ ಮಿತ್ತು ಭಾರಿ ಒಂಜಿ ಭಯಭಕ್ತಿಡು ಸುಮಾರು 1 ಕೋಟಿ 1.25 ಕೋಟಿ ರೂಪಾಯಿಡು ಒಂಜಿ ಮುಲ್ಪ ಭೋಜನ ಶಾಲೆ ಅಂಚನೆ ಒಂಜಿ ಕಿನ್ಯ ಒಂಜಿ ಕಲ್ಯಾಣ ಮಂಟಪನ ಮಲ್ಪ ಕೊಡ್ತೇವೆ. ಆರು ಮುಲ್ತ ಊರ್ದಾರತ್ತು ಮುಲ್ಪ ಊರ್ದ ಎಂಚಿನ ಒಂದು ಪಂಪಿನಲ್ಲ ಅರೆ ಗೊತ್ತು ಜಾರ ಅಮೇರಿಕೋಡು ಉಪ್ಪುನು ಆಂಡಲ ಮೂಲ್ಪ ಬರ್ತದೆ ದೇವಿಡ ಒಂಜಿ ಆರ್ನ ಇಷ್ಟಾರ್ಥನ ಅಲ್ಪ ಬೇಡಿಕೆ ಮಲ್ತಿನಾಗ ಅವು ಆರೆಗೆ ಸಕ್ಸಸ್ ಆಯ್ತ ಆರೆಗೆ ಆಯ್ತಾ ಒಂಜಿ ಫಲ ಪ್ರತಿಫಲ ತೆಗೆದು ಆ ತೆಗೆದಿನ ಫಲ ಪ್ರತಿಫಲಕ್ಕೋಸ್ಕರ ಅದು ಆರು ದೇವಿಡ ಮುಲ್ಪ ಪ್ರಾರ್ಥನೆ ಮಲ್ತದೆ ಅವು ಒಂಜಿ ಸೇವೆನ ಆರು ಮಲ್ಪ ಕೊಡ್ತೇವೆ. ಅಂತ ಅಂದ ಕರಿನ ವರ್ಷದಾನಿ ನಂಗೆ ಚಿನ್ನದ ಪಲ್ಲಕ್ಕಿ ಈ ದೇವರಿಗೆ ಭಾರಿ ಒಂಜಿ ಬಂಗಾರದ ಮಿತ್ತು ಭಾರಿ ಒಂಜಿ ಆಸೆ ಉಂಡು ಬಂದು ನಮ್ಮ ನೆಟ್ಟು ಮಲ್ತೊಂದುಲ್ಲ. ಚಿನ್ನದ ಕೊಡಿಮರ ಅಂಡ್ ಚಿನ್ನದ ಅಟ್ಟಪ್ರಬಾಲ ಅಂಡ್ ಚಿನ್ನದ ಪಲ್ಲಂಕಿ ಅಂಡ್ ಒಂದು ಪೂರ ಮಹಾದ್ವಾರ ಚಿನ್ನದ ಮಹಾದ್ವಾರ ಒಂದುಲ ಕೂಡ ಭಕ್ತರಡನೆ ಮಾತ ಸೇರಾದ ಮಲ್ದಿನಂಚಿತ್ತಿನ ಒಂಜಿ ಒಂದು ಒಂದು ನಿಜವಾದಲ ನಮ್ಮ ಈ ದುರ್ಗಾ ಪರಮೇಶ್ವರಿ ಅಪ್ಪನ ಒಂಜಿ ಆಶೀರ್ವಾದ ಈ ಊರ್ದ ಜನಕಲ ಮಿತ್ತು ಈ ಊರ್ದ ಇಲ್ಲಿಗೆ ಬತ್ತಿನ ಪ್ರತಿ ಒಂಜಿ ಭಕ್ತರಿಗಳ ಅಗಲ್ನ ಒಂಜಿ ಅನುಗ್ರಹ ಖಂಡಿತ ಉಂಡು ಪನ್ಪಿನಕ್ಕೆ ಒಂದು ಮಾತ ಒಂಜಿ ನಿದರ್ಶನ ಒಂದು ಖಂಡಿತವಾದಲ ಈ ಕ್ಷೇತ್ರಕ್ಕೆ ಬರ್ತದೆ ಏರ್ಲ ಬರ್ತದೆ ತಾಯಿ ಪಣದ ಶರಣ ಆಯ್ನಗಲಿಗೆ ಖಂಡಿತ ಅಪ್ಪೆ ಬುಡುಪಾಡು ಜರು.
ಬಂಗಾರದ ಬಲಿಮೂರ್ತಿ, ಬಂಗಾರದ ಅಟ್ಟೆ ಪ್ರಭಾವಳಿ, ಬಂಗಾರದ ಪಲ್ಲೆಂಕಿ ಇಂಚ ಎಂಚಿನ ಮತ ಸೊತ್ತುಲು ಬೋಡ ಈ ಅಪ್ಪೆ ತನ್ನ ಭಕ್ತರನ್ನ ಕೈಟ್ ಅವೆನ್ ಮಲ್ಪಾವಂದಲೇರು ಸ್ವೀಕಾರ ಮಲ್ತದೇರು. ಅಂಚನೆ ಪೊರ್ಲುಡು ಸಾವಕಾಸುಡು ಉನರೆ ಬೋಡಾಪಿನಂಚಿತ್ತಿನ ಮಾತ ವ್ಯವಸ್ಥೆಲುಪ್ಪುನ ಭೋಜನ ಶಾಲೆಲ ಮೂಲುಂಡು. ಅಂಚನೆ ಲೇಸು ಕಟ್ಟಿಗೆ ಬೋಡಾಪಿನಂಚಿತ್ತಿನ ಸಭಾಂಗಣಲ ಮೂಲುಂಡು. ಈ ಕ್ಷೇತ್ರಗೂ ಒಲ್ತೊಲ್ತುರ್ದು ಜನ ಬರೊಂದುಲ್ಲೇರು. ದಿನ ಪೊಯ್ಲೆಕ್ಕನೆ ಬರ್ಪಿನ ಜನಕಲ ಸಂಖ್ಯೆಲ ಏರ್ಕೊಂದೇ ಉಂಡು. ಅವಲ ಮಾರ್ನಿಮೆದ ಪೊರ್ತುರಂತೂ ಸಾರ ಸಾರ ಜನ ಭಕ್ತರ್ನ ಕುಲಿ ಜಾಗಗೆ ಬರ್ಪೇರು. ಅಪ್ಪನ ಅನುಗ್ರಹ ತುನ್ವೇರು. ಬತ್ತಿನ ಭಕ್ತರ್ನಕುಲು ಮೂಲು ಪ್ರಾರ್ಥನೆ ಮಲ್ತದು ಎಡ್ಡೆ ಆತೇರು. ಹೊರ ಬತ್ತಿನಕುಲು ಕುಡರ ಕುಡರ ಬತ್ತಿನಕುಲು ನನರ ಬರೊಂದೇ ಉಲ್ಲೇರು. ಮುಲ್ಪದ ಈ ಮಾತ ಸಂಗತಿಲೆನ್ ತೂನಗ ನಮ್ಮ ಬೈಡ್ ಬಟ್ನ ಶಬ್ದ ಯಲಾಕತೆ.
ಈ ಜಾಗಡ್ ಇನಿಕ್ಲ ಈ ವಿಜ್ಞಾನದ ಯುಗೊಟ್ಲ ನಡತೊಂದು ಪುನಂಚಿತಿನ ಕಾರ್ಣಿಕೊಲನ್ನು ಪವಾಡಲೆನು ವಿಸ್ಮಲೆನ್ ತೂನಗ ನಮ್ಮ ಬಾಯಿಡ ಪರ್ಪಿನಂಚಿನ ಒಂಜಿ ಶಬ್ದ YELA KATHENE.